ಸಿರವಾರ ಪಟ್ಟಣದ ಧೂಳಮುಕ್ತ ಪಟ್ಟಣ ಹಾಗೂ ಉತ್ತಮ ರಸ್ತೆ ಹೊಂದುವುದು ಯಾವಾಗ? ರಾಯಚೂರು ಜಿಲ್ಲೆಯ ಸಿರವಾರ ಪಟ್ಟಣದ ವಾಣಿಜ್ಯ ನಗರ ಎಂಬೆಲ್ಲ ಹೆಸರುಗಳು ಇದಕ್ಕುಂಟು. ಆದರೆ ಇಲ್ಲಿನ ರಸ್ತೆಗಳು ತಗ್ಗುಗುಂಡಿಗಳಿಂದ ಕೂಡಿವೆ. ಮಳೆ ಬಂದರೆ ಕೆಸರುಗದ್ದೆಯಂತಾಗುವ ರಸ್ತೆಗಳು, ಬಿಸಿಲು ಬಿದ್ದರೆ ಧೂಳಿನ ಮಜ್ಜನವಾಗುತ್ತದೆ. ಇದೀಗ ಧೂಳಮುಕ್ತವಾಗುವುದು ಯಾವಾಗ ಎಂಬ ಯಕ್ಷಪ್ರಶ್ನೆಯಾಗಿದೆ. ಸಿರವಾರ ಪಟ್ಟಣದ ರಸ್ತೆ ಗುಂಡಿಗಳ ಹಾಗೂ ಧೂಳಮುಕ್ತವಾಗಿಸಲು ಅಧಿಕಾರಿಗಳು ವಿಫಲವಾಗುತ್ತಿದ್ದಾರೆ ಎಂದು ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಪಟ್ಟಣದ ಮುಖ್ಯ ರಸ್ತೆ ವಿಸ್ತರಣೆ ಮಾಡಬೇಕು, ಆದರೆ ರಸ್ತೆ ಡಾಂಬರೀಕರಣ ನಡೆದಿಲ್ಲ. ಆದ್ದರಿಂದ ವಾಹನ ಸಂಚಾರಕ್ಕೆ ತೊಂದರೆಯಾಗುತ್ತಿದೆ ಎಂದು ವಿವಿಧ ಸಂಘ ಸಂಸ್ಥೆಗಳು ಸೇರಿ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಅರ್ಧಂಬರ್ಧ ಕಾಮಗಾರಿ ಮಾಡಿದ ಗುತ್ತಿಗೆದಾರರಿಗೆ ಹಣ ವರ್ಗಾವಣೆ ಮಾಡದೆ ಪೂರ್ಣ ಕೆಲಸ ಆದ ನಂತರ ಹಣ ವರ್ಗಾಯಿಸಬೇಕೆಂದು ಸಾರ್ವಜನಿಕರ ಒತ್ತಾಯ. ಸಿರವಾರ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ವಾಣಿಜ್ಯ ಮಳಿಗೆಯ ಮಾಲೀಕರು ತಮ್ಮ ತಮ್ಮ ಅಂಗಡಿಯ ಮುಂದೆ ಇರುವ ಧೂಳನ್ನು ತಾವೇ ಸ್ವಚ್ಛತೆ ಮಾಡಿ ಶೇಖರಣೆಯಾಗಿರುವ ಮರಳನ್ನು ತಾವೇ ತೆಗೆದು ಹಾಕುತ್ತಿದ್ದಾರೆ. ಧೂಳಿನಿಂದ ವಾಣಿಜ್ಯ ಮಾಲೀಕರು ಬೇಸತ್ತು ಹೋಗಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚರವಹಿಸಿ ಇಂಜಿನಿಯರ್ಗಳ ಮತ್ತು ಗುತ್ತಿಗೆದಾರರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರ ಒತ್ತಾಯವಾಗಿದೆ. ಪ್ರಜಾ ನ್ಯೂಸ್ ಸಿರವಾರ ಜೊತೆ ಹಿದಾಯತ್ ದೊಡ್ಮನಿ. ಧನ್ಯವಾದಗಳು.